ಆ ಬೌದ್ಧ ವಿಹಾರ ಬೌದ್ಧರ ಕೈಯಲ್ಲಿ ಬರುವವರೆಗೂ ಈ ಚಳವಳಿ ನಿಲ್ಲಲ್ಲ ಅಂತಕ್ಕಂಥದ್ದು ಈ ದೇಶದ ಪ್ರಧಾನಮಂತ್ರಿ, ಆ ನಾಡಿನ ನಿತೀಶ್ ಕುಮಾರ್ ಅಂತಕ್ಕಂಥ ಮುಖ್ಯಮಂತ್ರಿಗೆ ನಾವು ಸಂದೇಶವನ್ನು ಕಳಿಸ್ತಾ ಇದ್ದೀವಿ.
ಶಾಂತಿ ಪ್ರಿಯರಾಗಿರ್ತಕ್ಕಂಥ ಬೌದ್ಧರನ್ನ ಕೆಣಕಬೇಡಿ, ಶಾಂತಿ ಪ್ರಿಯರಾಗಿರ್ತಕ್ಕಂಥ ಬೌದ್ಧರ ತಾಳ್ಮೆಯನ್ನ ಪರೀಕ್ಷೆ ಮಾಡಬೇಡಿ.
ವಿಹಾರ ಸರ್ವರಿಗೆ ಸುಖ ಶಾಂತಿ ಸಮೃದ್ಧಿ ಮೂಡಿಸ್ತಕ್ಕಂಥದ್ದು, ಸಮಾಧಾನ ತರಿಸ್ತಕ್ಕಂಥದ್ದು. ಹಾಗಾಗಿ ಅದನ್ನ ನಾವು ಕಾಪಾಡಿಕೊಳ್ಳೋಣ.
ಇದು ಬ್ರಾಹ್ಮಣರು ಬಂದು ಸೇರ್ಕೊಂಡಿರ್ತಕ್ಕಂಥ ಇದು ಕುತಂತ್ರ, ಇದನ್ನು ನಾನು ವಿರೋಧಿಸ್ತೇವೆ.
84,000 ಬುದ್ಧ ವಿಹಾರಗಳನ್ನು ನೀವು ಕಬ್ಜಾ ಮಾಡ್ಕೊಂಡು ಹಿಂದೂ ಮಂದಿರ ಮಾಡ್ಕೊಂಡು ಕೂತಿದ್ರಲ್ಲ, ನಾವು ಅದ್ರ ಬಗ್ಗೆ ಧ್ವನಿ ಎತ್ತಲ್ಕತ್ತಿಲ್ಲ. ಬುದ್ಧ ವಿಹಾರದ ಏನ್ ಬೋಧಗಯಾದಂತ ಬುದ್ಧ ವಿಹಾರ ಕಬ್ಜಾ ಮಾಡ್ಕೊಂಡು ಕೂತಿದ್ರಲ್ಲ, ಅದು ಒಂದು ನಮ್ಗೆ ಬಿಟ್ಟು ಕೊಡ್ರಿ.
ನಮ್ಮ ಜನ ರಾಷ್ಟ್ರೀಯ ಜನ, ಎಲ್ಲಕ್ಕಿಂತ ನಮ್ಮ ಶಕ್ತಿ ಇರೋದಂದ್ರೆ ಜನಸಂಖ್ಯೆ ಶಕ್ತಿ. ಈ ನಮ್ಮ ಜನಸಂಖ್ಯೆ ಶಕ್ತಿಯಿಂದ ಎಲ್ಲಾ ಶಕ್ತಿಗಳನ್ನು ಕುಗ್ಗಿಸಬಹುದು.
ಈ ಸರ್ಕಾರಕ್ಕೆ ಆ ಒಂದು BTM ಕಾಯ್ದೆ 1949 BTM ರದ್ದುಗೊಳಿಸಬೇಕಂತೇಳಿ ಸರ್ಕಾರಕ್ಕೆ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ.
ನಮಸ್ಕಾರ ವೀಕ್ಷಕರೇ, BT act 1949 ರದ್ದುಗೊಳಿಸುವಂತೆ ಆಗ್ರಹಿಸಿ ಮಹಾಬೋಧಿ ಮಹಾವಿಹಾರ ಆಡಳಿತ ಸಂಪೂರ್ಣ ಬೌದ್ಧರಿಗೆ ವಹಿಸಿಕೊಡುವಂತೆ ಒತ್ತಾಯಿಸಿ ಇಂದು ಕಲಬುರಗಿ ನಗರದಲ್ಲಿ ಬೌದ್ಧ ಅನುಯಾಯಿಗಳು ಮತ್ತು ಬೌದ್ಧ ಬಿಕ್ಕುಗಳು ಬೃಹತ್ ಪ್ರಮಾಣದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ನಮ್ಮೊಂದಿಗೆ ಬೌದ್ಧ ಅನುಯಾಯಿಗಳು ಮತ್ತು ಬೌದ್ಧ ಬಿಕ್ಕುಗಳು ನಮ್ಮೊಂದಿಗಿದ್ದಾರೆ, ಅವರೊಂದಿಗೆ ಮಾತಾಡೋಣ ಬನ್ನಿ.
ಗುಲ್ಬರ್ಗ ಜಿಲ್ಲೆಯಲ್ಲಿ ಬೌದ್ಧಗಯಾ ಮಹಾವಿಹಾರದ ಮುಕ್ತಿಗಾಗಿ ದೊಡ್ಡ ಪ್ರಮಾಣದ ಆಂದೋಲನವನ್ನು ಮಾಡಿದ್ದೀವಿ. ಕಾರಣ, ಬಿಹಾರದಲ್ಲಿ ಸುಮಾರು 50 ದಿವಸಗಳಿಂದ ಅಲ್ಲಿ ನಡೆದಿರ್ತಕ್ಕಂಥ ಬೌದ್ಧಗಯಾ ಬೌದ್ಧ ವಿಹಾರದ ಮುಕ್ತಿಗಾಗಿ ಅಲ್ಲಿ ಬಂತೇಜಿಗಳು ಏನು ಧರಣಿ ಸತ್ಯಾಗ್ರಹ ಕುಂತಾರ, ಅದು ಇಲ್ಲಿವರೆಗೆ ಆ ಸರ್ಕಾರದ ಯಾವುದೇ ಪರಿಣಾಮ ಆಗಲಾರದ ಕಾರಣಕ್ಕಾಗಿ ನಾವು ಇಡೀ ಭಾರತ ದೇಶದಲ್ಲಿ ಬೌದ್ಧ ಉಪಾಸಕರು ದೊಡ್ಡ ಪ್ರಮಾಣದಲ್ಲಿ ಒಂದು ಚಳವಳಿಯನ್ನು ಪ್ರಾರಂಭ ಮಾಡಿದ್ದೀವಿ. ಆ ಚಳವಳಿ ಆ ಬೌದ್ಧ ವಿಹಾರ ಬೌದ್ಧರ ಕೈಯಲ್ಲಿ ಬರುವವರೆಗೂ ಈ ಚಳವಳಿ ನಿಲ್ಲಲ್ಲ ಅಂತಕ್ಕಂಥದ್ದು ಈ ದೇಶದ ಪ್ರಧಾನಮಂತ್ರಿ, ಆ ನಾಡಿನ ನಿತೀಶ್ ಕುಮಾರ್ ಅಂತಕ್ಕಂಥ ಮುಖ್ಯಮಂತ್ರಿಗೆ ನಾವು ಸಂದೇಶವನ್ನು ಕಳಿಸ್ತಾ ಇದ್ದೀವಿ. ಆ ಹಿನ್ನೆಲೆಯಲ್ಲಿ ಇವತ್ತು ಭಾರತ ದೇಶದಲ್ಲೇ ಇವತ್ತು ಈಗಾಗಲೇ ಎಲ್ಲ ಚಳವಳಿಗಳು ಜಿಲ್ಲೆ ಜಿಲ್ಲೆಯಲ್ಲಿ ನಡೀತಕ್ಕಂಥದ್ದು. ನಾಳೆ 5ನೇ ತಾರೀಕು ಬೀದರ್ನಲ್ಲಿದೆ, ಇವತ್ತು 15ನೇ ತಾರೀಕು ಆದಮೇಲೆ ಬೆಂಗಳೂರಿನಲ್ಲಿದೆ. ಈ ಚಳುವಳಿ ಲಕ್ಷ ಲಕ್ಷಗಟ್ಟಲೆ ಈ ದೇಶದಲ್ಲಿರ್ತಕ್ಕಂಥ 30 ಕೋಟಿ ಜನ ಬೌದ್ಧರು ಆ ಇಸುವನ್ನು ತಗೊಂಡು ನಾವು ಎಲ್ಲಿವರೆಗೂ ಆ ಬ್ರಾಹ್ಮಣರ ಕೈಯಿಂದ ಬೌದ್ಧ ವಿಹಾರ ಮುಕ್ತಿ ಆಗಲು 1949ನೇ ಆ್ಯಕ್ಟು ಮುಕ್ತಿ ಆಗಲು ಅಲ್ಲಿವರೆಗೂ ಚಳವಳಿ ನಿಲ್ಲಿಸಲ್ಲ. ಈಗಾಗಲೇ ಆ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಸುಮಾರು ಸ್ವತಂತ್ರ ಪೂರ್ವದಲ್ಲಿ ತಂದಿರತಕ್ಕಂಥ 1949ನೇ ಕಾನೂನು ಏನದ, 1950ರಲ್ಲಿ ಸ್ವತಂತ್ರ ಭಾರತ ಆದಮೇಲೆ ಈ ಸಂವಿಧಾನ ಜಾರಿಗೆ ಬಂದ ಮೇಲೆ ಆಟೋಮೆಟಿಕ್ ಆಗಿ ಆ ಕಾನೂನನ್ನು ರದ್ದಾಗಬೇಕಾಗಿತ್ತು. ಆದರೂ ಕೂಡ ಜಾತಿವಾದಿಗಳು ಆ ಕಾನೂನನ್ನು ಅಷ್ಟೇ ಇಟ್ಟು ಅಲ್ಲಿರ್ತಕ್ಕಂಥ ಕೆಲವೊಂದು ಬದಲಾವಣೆ ಮಾಡಿ ಅಲ್ಲಿ 4 ಜನ ಬೌದ್ಧರಿಗೆ 4 ಜನ ಬ್ರಾಹ್ಮಣರಿಗೆ ಅಲ್ಲಿ ನೇಮಿಸಿ ಅಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿಯನ್ನ ಸೆಕ್ರೆಟರಿಯಾಗಿ ನೇಮಿಸಿರ್ತಕ್ಕಂಥದ್ದು ಇದು ದುರಂತ.
ಈ ದುರಂತವನ್ನು ತಪ್ಪಿಸಬೇಕಾಗಿತ್ತು ಅಂತಂದ್ರೆ ಈಗಿರ್ತಕ್ಕಂಥ ಸರ್ಕಾರ ಅದು ರದ್ದು ಮಾಡಬೇಕು. ರದ್ದು ಮಾಡುವವರೆಗೆ ನಾವು ಈ ಚಳುವಳಿ ನಿಲ್ಲಿಸಲ್ಲ ಅಂತಕ್ಕಂಥ ಮಾತನ್ನ ತಮ್ಮ ಮಾಧ್ಯಮದ ಮುಖಾಂತರ ನಾವು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಭಾರತದಲ್ಲಿ ಎಲ್ಲ ರಾಜ್ಯಗಳಲ್ಲಿ ಬೌದ್ಧ ಮತದ ಬಗ್ಗೆ, ಸಂಸ್ಕಾರದ ಬಗ್ಗೆ ಪರಿಚಯ ಇರಲಿಲ್ಲ. ಆದ್ರಿಂದ ಅಂದಿನ ಒಂದು ಆಂದೋಲನ ಸ್ವಲ್ಪ ತಡೆಯಾಯಿತು. ಆದರೆ ಇವಾಗ ಮಾತ್ರ ಇದು ನಿಲ್ಲುವುದಿಲ್ಲ. ಇದೇ ರೀತಿ ಮುಂದುವರೆದರೆ ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ರಾಜ್ಯಗಳಲ್ಲಿರ್ತಕ್ಕಂಥ ನಮ್ಮ ಜನರು, ನಮ್ಮ ಜನ ರಾಷ್ಟ್ರೀಯ ಜನ, ಎಲ್ಲಕ್ಕಿಂತ ನಮ್ಮ ಶಕ್ತಿ ಇರೋದಂದ್ರೆ ಜನಸಂಖ್ಯೆ ಶಕ್ತಿ. ಈ ನಮ್ಮ ಜನಸಂಖ್ಯೆ ಶಕ್ತಿಯಿಂದ ಎಲ್ಲ ಶಕ್ತಿಗಳನ್ನು ಕುಗ್ಗಿಸಬಹುದು ಮತ್ತು ಅದನ್ನು ವಿಜಯ ಮಾಡುವುದು ನಮ್ಮ ಕೈಲಿದೆ ಮತ್ತು ಕುಗ್ಗಿಸುವಂಥದ್ದು ಕೂಡ ನಮ್ಮ ಕೈಲಿದೆ. ಆದ್ರಿಂದ ಈ ಒಂದು ಹೋರಾಟ ಕಡೆಗೆ ಗಮನ ಕೊಟ್ಟು ಎಲ್ಲ ಮಂತ್ರಿ ವರ್ಗದವರು, ಶಾಸಕರು, ಕೇಂದ್ರ ಸರ್ಕಾರವಾಗಿರಲಿ, ಬಿಹಾರ ಸರ್ಕಾರವಾಗಿರಲಿ ಮತ್ತು ಎಲ್ಲ ಕನ್ನಡ ರಾಜ್ಯದ ಸರ್ಕಾರವು ಕೂಡ ಎಲ್ಲ ಬಿಹಾರ ಸರ್ಕಾರಕ್ಕೆ ಒತ್ತಾಯಿಸಬೇಕು. ಕೇಂದ್ರ ಸರ್ಕಾರ ತಕ್ಷಣವೇ ಈ ಹೋರಾಟಕ್ಕೆ ಗಮನ ಕೊಟ್ಟು ಮುಂದುವರಿಯಬೇಕು. ಇಲ್ಲದಿದ್ದರೆ ಈ ಸಮಾಜದ ಮುಂದೆ ಯಾವ ಶಕ್ತಿ, ಯಾವ ಪಕ್ಷ ಯಾವುದು ಕೂಡ ನಿಲ್ಲುವುದಿಲ್ಲ, ಎಲ್ಲವೂ ಕೂಡ ಉರುಳಿ ಬೀಳುತ್ತದೆ. ಆದ ಕಾರಣದಿಂದ ಯಾವ ಯಾವಾಗ ಈ ದೇಶದಲ್ಲಿ ಉರುಳಿ ಬೀಳುವಂತ ಒಂದು ಪರಿಸ್ಥಿತಿ ಬರ್ತದೋ ಅಂತ ಸಂದರ್ಭದಲ್ಲಿ ದಲಿತರನ್ನು ಕರೆಯುತ್ತಾರೆ, ದಲಿತರ ಕೈ ಹಿಡಿಯಲು ಮಾಡ್ತಾರೆ. ಈ ಉದಾಹರಣೆ ನೋಡಿದರೆ Congress ಪಕ್ಷ ಇದೆ. Congress ಪಕ್ಷದ ಏನಾಗಿತ್ತು, ಎಲ್ಲ ಹಾಳಾಗಿ ಹೋಗಿತ್ತು. ಆದರೆ ಹಾಳಾಗಿ ಹೋದಂತ ಪಕ್ಷ ಉಳಿಸ್ಬೇಕಂದ್ರೆ ಏನ್ ಮಾಡ್ಬೇಕಂದ್ರೆ ಮಲ್ಲಿಕಾರ್ಜುನ ಖರ್ಗೆ ಅಂತವ್ರಿಗೆ ಅದರ ಅಧ್ಯಕ್ಷ ಮಾಡಿದ್ರು, ಮತ್ತೆ ಇಲ್ಲಿ ಮತ್ತೆ Congress ದೇಶದಲ್ಲಿ ಬೆಳೀತು. ಇದೇ ರೀತಿಯಾಗಿ ಎಲ್ಲಾ ರೀತಿಯಲ್ಲಿ, ಒಂದ್ ರೀತಿಯಲ್ಲ, ದೇಶದ ಆರ್ಥಿಕ ಪರಿಸ್ಥಿತಿ ಆಗಿರಲಿ, ಸಾಮಾಜಿಕ ಪರಿಸ್ಥಿತಿ ಆಗಿರಲಿ, ಶೈಕ್ಷಣಿಕ ಪರಿಸ್ಥಿತಿ ಆಗಲಿ, ಉದ್ಯೋಗ ವ್ಯವಸ್ಥೆಗಳಾಗ್ಲಿ, ಕಂಪನಿ ಮಾಲೀಕರಾಗಲಿ, ಪ್ರತಿಯೊಬ್ಬರನ್ನ ಮೇಲೆತ್ತುವುದು ಮತ್ತೆ ಕೆಳಗೆ ತರುವುದು ಅದು ನಮ್ಮ ಜನರ ಕೈಯಲ್ಲಿದೆ. ಏನು 49 ಆಕ್ಟ್ ಇದೆ, ರದ್ದುಗೊಳಿಸಿ ಬುದ್ಧ ವಿಹಾರವನ್ನ ಬೌದ್ಧರ ಕೈಗೆ ಒಪ್ಪಿಸಬೇಕೆಂದು ಈ ಸಂದರ್ಭದಲ್ಲಿ ನಾನು ತಮ್ಮೆಲ್ಲರಿಗೆ ಹೇಳುತ್ತೇನೆ.
ನಮೋ ತಸ್ಸ ಭಗವತರ ಸಮ್ಮಾ ಸಂಬುದ್ಧಸ್ಸ, ನಮೋ ತಸ್ಸ ಸಮ್ಮಾ ಸಂಬುದ್ಧಸ್ಸ, ನಮೋ ತಸ್ಸ ಸಮ್ಮಾ ಸಂಬುದ್ಧಸ್ಸ. ಬುದ್ಧ ಧಮ್ಮ ಸಂಘಕ್ಕೆ ಶರಣಾಗಿ ಗುರುವನ್ನು ಸ್ಮರಣೆ ಮಾಡಿಕೊಂಡು ಉಪಸ್ಥಿತ ಭಿಕ್ಕು ಸಂಘ, ಭಿಕ್ಷು ಸಂಘ ಎಲ್ಲರಿಗೂ ಪಂಚಾಂಗ ಪ್ರಣಾಮ ಸಲ್ಲಿಸಿ ಎಲ್ಲ ಬೌದ್ಧೋಪಾಸಕರಿಗೆ ಮಂಗಳ ಕೋರುತ್ತಾ, ವಿಶೇಷವಾಗಿ ಈ ಒಂದು ಮಾಧ್ಯಮ ಮಿತ್ರರು ಎಲ್ಲರಿಗೂ ತಮಗೆ ಶುಭವನ್ನು ಕೋರ್ತಾ ಸತ್ಯವನ್ನು ಯಥಾರ್ಥವಾಗಿ ಸತ್ಯವನ್ನು ಮುಟ್ಟಿಸಲಿಕ್ಕಾಗಿ ತಾವು ಪಾದಾರ್ಪಣೆ ಮಾಡಿದಿರಿ. ಹಾಗಾಗಿ ನಮ್ಮೆಲ್ಲರಿಗೂ ಗುರುತಿದ್ದ ಹಾಗೆ ಈ ಸಂದೇಶವನ್ನ ಇದು ಎಚ್ಚರಿಕೆ ಮೂಡಿಸ್ತಕ್ಕಂಥದ್ದು. ಹಾಗಾಗಿ ನಮಗೆ ಆಶೆ ಇದೆ, ಯಾಕಂದ್ರೆ ಏಕಂತ್ರಿತ ಆಗಿರ್ತಕ್ಕಂಥದ್ದು, ಒಗ್ಗಟ್ಟಾಗಿರ್ತಕ್ಕಂಥದ್ದು. ಹಾಗಾಗಿ ನಾವೆಲ್ಲರೂ ಸೇರಿಕೊಂಡು ನಮ್ಮ ಒಂದು ಆ ಬೌದ್ಧ ವಿಹಾರದ ಆಸ್ತಿ ನಮ್ಮ ಬೌದ್ಧರಿಗೆ ತಾವೆಲ್ಲರೂ ಕೊಟ್ಟು ಈ ದೇಶದ ಸಂಪತ್ತು ಆಸ್ತಿಯನ್ನ ನಾವೆಲ್ಲರೂ ಸುರಕ್ಷಿತ ಇಡೋಣ ಅಂತ ಹೇಳಿ ಸದ್ಭಾವನೊಂದಿಗೆ ಅದು ಒಂದು ಸ್ವಾಭಿಮಾನ ಸಂಕೇತ. ವಿಹಾರ ಸರ್ವರಿಗೆ ಸುಖ ಶಾಂತಿ ಸಮೃದ್ಧಿ ಮೂಡಿಸ್ತಕ್ಕಂಥದ್ದು, ಸಮಾಧಾನ ತರಿಸ್ತಕ್ಕಂಥದ್ದು. ಹಾಗಾಗಿ ಅದನ್ನ ನಾವು ಕಾಪಾಡಿಕೊಳ್ಳೋಣ. ನಮ್ಮೆಲ್ಲರ ಜವಾಬ್ದಾರಿ, ಈ ದೇಶದ ಜವಾಬ್ದಾರಿ, ಸರ್ಕಾರದ ಜವಾಬ್ದಾರಿ, ನಾವೆಲ್ಲರೂ ಏಕತ್ರಿತದಿಂದ ಒಗ್ಗಟ್ಟಿನಿಂದ ಅದನ್ನ ಸಂರಕ್ಷಣೆ ಅಂತ ಸಂದರ್ಭದಲ್ಲಿ ತಮಗೆ ತಿಳಿಸುತ್ತಾ, ಎಲ್ಲಿವರೆಗೆ ಅಂದ್ರೆ ಎಲ್ಲಿವರೆಗೆ ಅದನ್ನ ನಮ್ಗೆ ಒಪ್ಪಿಸುದಿಲ್ಲ, ನಮ್ಮ ಒಂದು ಬೌದ್ಧರ ಆಸ್ತಿಯನ್ನು ನಮ್ಮ ಬೌದ್ಧರು ಒಪ್ಪಿಸಿ ಅಲ್ಲಿವರೆಗೆ ನಿರಂತರವಾಗಿ ನಾವು ಸಂಘದವರು, ಉಪಾಸಕ ಸಂಘದವರು, ವಿಂಟರ್ ಎಲ್ಲ ತುಂಬಾ ಅಂತಾರಾಷ್ಟ್ರೀಯ ತುಂಬಾ ಇದನ್ನ ಚಳವಳಿಯ ಮುಖಾಂತರ, ಸತ್ಯಾಗ್ರಹದ ಮುಖಾಂತರ ನಿರಂತರವಾಗಿ ಇದು ಎಡಬಿಡದೆ ನಾವು ವಿರೋಧ ಮಾಡ್ತೇವೆ ಅಂತ ಹೇಳಿ ತಮಗೆ ಈ ಮುಖಾಂತರ ಸಂದೇಶವನ್ನ ಕೊಡ್ತಾ ಇದ್ದೇವೆ. ಈ ಸರ್ಕಾರಕ್ಕೆ ಆ ಒಂದು BTM ಕಾಯ್ದೆ 1949 BTM ರದ್ದುಗೊಳಿಸಬೇಕಂತೇಳಿ ಸರ್ಕಾರಕ್ಕೆ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ.
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಕ್ರಿಶ್ಚಿಯನ್ ಪಾದ್ರಿಗಳಿರ್ತಾರೆ, ಮಸ್ಜಿದ್ದಲ್ಲಿ ಮುಸಲ್ಮಾನನ ಬಾಂಧವರು ಇರ್ತಾರೆ. ಹಾಗೆ ಬೌದ್ಧ ವಿಹಾರಗಳಲ್ಲಿ ಬುದ್ಧಿಸ್ಟ್ ಮಾಂಕ್ ಬೌದ್ಧರೇ ಇರಬೇಕು. ಇದು ಬ್ರಾಹ್ಮಣರು ಬಂದು ಸೇರ್ಕೊಂಡಿರ್ತಕ್ಕಂಥ ಇದು ಕುತಂತ್ರ, ಇದನ್ನು ನಾನು ವಿರೋಧಿಸ್ತೇವೆ. ಬೌದ್ಧರಲ್ಲದವರ ಅಧೀನದಲ್ಲಿರ್ತಕ್ಕಂಥ ಬೌದ್ಧಗಳನ್ನ ಮುಕ್ತಿ ಆಂದೋಲನವನ್ನ ಮಾಡಬೇಕು. ಈ ಮುಕ್ತಿಯನ್ನು ಮಾಡೋದಕ್ಕಾಗಿ ಆಂದೋಲನವನ್ನ ಇಡೀ ದೇಶಾದ್ಯಂತ ನಡೀತಾ ಇದೆ. ಬಂಧುಗಳೇ, ಅನಗಾರಿಕ ಧರ್ಮಪಾಲ ಅವರು ನಿರಂತರವಾಗಿ 50 ವರ್ಷ ಹೋರಾಟವನ್ನು ಮಾಡಿ ಬೌದ್ಧಗಯನ್ನು ಉಳಿಸೋಕೆ ಪ್ರಯತ್ನ ಮಾಡಿದ್ರು. ಒಂದು ಕಾಲಕ್ಕೆ, ಅಶೋಕನ ಕಾಲಕ್ಕೆ ಇಡೀ ಭಾರತ ಬೌದ್ಧಮಯವಾಗಿತ್ತು. ಇವತ್ತ ಬೌದ್ಧ ವಿಹಾರ, ಭಗವಾನ್ ಗೌತಮ ಬುದ್ಧರ ಜ್ಞಾನೋದಯದ ಬೌದ್ಧ ವಿಹಾರ ಬೌದ್ಧರಲ್ಲದವರು ಇರ್ತಕ್ಕಂಥದ್ದು ಈ ದೇಶದ ದುರಂತ. ಶಾಂತಿ ಪ್ರಿಯರಾಗಿರ್ತಕ್ಕಂಥ ಬೌದ್ಧರನ್ನ ಕೆಣಕಬೇಡಿ, ಶಾಂತಿ ಪ್ರಿಯರಾಗಿರ್ತಕ್ಕಂಥ ಬೌದ್ಧರ ತಾಳ್ಮೆಯನ್ನ ಪರೀಕ್ಷೆ ಮಾಡಬೇಡಿ. ಕೂಡಲೇ ಬಿಹಾರ ಸರ್ಕಾರ, ನಾನು ಒತ್ತಾಯ ಮಾಡ್ತೇನೆ, ಬಿಹಾರ ಸರ್ಕಾರ ಅಲ್ಲಿರ್ತಕ್ಕಂಥ ಬ್ರಾಹ್ಮಣರನ್ನ ತೊಲಗಿಸಿ ಅಲ್ಲಿ ಬೌದ್ಧ ಬಂತೇಜಿಗಳಿಗೆ ಮಾತ್ರ ಬುದ್ಧಿಸ್ಟ್ ಟ್ರಸ್ಟ್ ಮಾಡಿ ಬೌದ್ಧ ವಿಹಾರವನ್ನ ಬೌದ್ಧ ಬಿಕ್ಕುಗಳಿಗೆ, ಬೌದ್ಧರಿಗೆ ತಲುಪಿಸ್ಬೇಕಂತಕ್ಕಂಥ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. 1949 ಆಕ್ಟ್ ಅನ್ನ ಅದು ಆ ಆಕ್ಟ್ ಅನ್ನ ಅದು ತಿದ್ದುಪಡಿ ರದ್ದು ಮಾಡಬೇಕು. ದೇಶದಲ್ಲಿ ಶಾಂತಿ ನೆಲೆಸಬೇಕಾದ್ರೆ ಸರ್ಕಾರ ಕೂಡಲೇ ಕ್ರಮವನ್ನು ತಗೊಳ್ಬೇಕು. ಒಂದ್ ವೇಳೆ ಅಶಾಂತಿಗೆ ಭಾರತ ಸರ್ಕಾರ, ಬಿಹಾರ ಸರ್ಕಾರ ಕಾರಣವಾಗಿತ್ತಂತಕ್ಕಂಥ ಮಾತನ್ನ ಹೇಳಿ ನಾನು ಮಾತು ವಿರಾಮ ಕೊಡ್ತೇನೆ. ನಮ್ಮ ಬೌದ್ಧಗಯ ನಮ್ಮ ಹಕ್ಕು, ನಮ್ಮ ಬೌದ್ಧಗಯ ಬ್ರಾಹ್ಮಣರ ಅಲ್ಲಿ ಇರ್ತಕ್ಕಂಥದ್ದು ಕಾನೂನು ಬಾಹಿರ. ಬ್ರಾಹ್ಮಣರೇ ಮುಕ್ತವಾಗಿ ಅಲ್ಲಿಂದ ತೊಲಗಿ ಅದು ಮುಕ್ತಗೊಳಿಸಿ ಬೌದ್ಧರಿಗೆ ಕೊಡ್ಬೇಕಂತಕ್ಕಂಥ ಒತ್ತಾಯವನ್ನು ಮಾಡಿ ಬಿಕ್ಕು ಸಂಘಕ್ಕೆ ಪ್ರಣಾಮವನ್ನು ಮಾಡಿ ನಿಮ್ಗೆಲ್ಲರಿಗೆ ಬುದ್ಧ ಧರ್ಮ ಸಂಘದ ಆಶೀರ್ವಾದದಿಂದ, ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶೀರ್ವಾದದಿಂದ ಸನ್ಮಂಗಳವಾಗ್ಲಿ ಅಂತ ಹಾರೈಸಿ ದೇಶದಲ್ಲಿ ಶಾಂತಿಯನ್ನು ನೆಲೆಸಲಿ, ಬೌದ್ಧರ ಶಾಂತಿಯನ್ನ ನೀವು ಪರೀಕ್ಷಿಸಬೇಡ ಅಂತಕ್ಕಂಥ ಮಾತಿನಲ್ಲಿ ಮಾತು ವಿರಾಮ ಕೊಡ್ತೇನೆ.
ಈ ದೇಶದ ಬೌದ್ಧ ಧರ್ಮ ಇಡೀ ವಿಶ್ವಕ್ಕೆ ಇಲ್ಲಿಂದ ಹೋಗುವಂಥ ಸನ್ಮಾನ್ಯ ಮೋದಿಜಿಯವರು ಹೊರಗಿನ ದೇಶ ಹೋದಂಥ ಸಂದರ್ಭದಲ್ಲಿ ನಾನು ಬುದ್ಧನ ನೆಲೆ ನಿಂತು ಬಂದಿನಂತ ಮಾತು ನೆನೆಸ್ಬೇಕಾದಂಥ ನನ್ನ ಅನಿವಾರ್ಯತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಭಾಗದ ಇಡೀ ವಿಶ್ವನೇ ಬೌದ್ಧ ಧರ್ಮದ ವಿಚಾರಣೆ ನಡೆಯುವಂಥ ಸಂದರ್ಭದಲ್ಲಿ ಇವತ್ತು ಇಡೀ ಬೌದ್ಧ ಉಪಾಸಕ ಉಪಾಸಕಿಯವರ ಅವರ ಹೃದಯದ ಹೋರಾಟ ಇವತ್ತು ನಾವೆಲ್ಲರನ್ನೂ ಕೂಡ ಪ್ರಾರಂಭಿಸಿದ್ದೀವಿ. ಯಾಕಂದ್ರೆ ಅದು ಮಹಾಬೋಧಿ ಮಹಾವಿಹಾರ ಮುಕ್ತಿ ಆಂದೋಲನದ ಇಡೀ ವಿಶ್ವವನ್ನು ಕೂಡ ನೋಡ್ಲತ್ತದೆ. ದಯವಿಟ್ಟು ಅಲ್ಲಿರುವಂಥ ಮನುವಾದಿಗಳಾಗಿರ್ಬೋದು, ಇನ್ನೊಬ್ಬರು ಯಾರನ್ನ ಆಗಿರ್ಬೋದು, ಅಲ್ಲಿದ ನೀವು ಮುಕ್ತಿ ಪಡ್ಕೋಬೇಕು. ಯಾಕಂತಂದ್ರೆ ಈ ಜನ ಸಂಪೂರ್ಣವಾಗಿ ಎಚ್ಚೆತ್ತುಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಹೋರಾಟ ಆಗಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ನಾನು ಕಳಕಳಿ ವಿನಂತಿ ಮಾಡ್ತೀನಿ, ದೇಶದ ಪ್ರಧಾನಮಂತ್ರಿಗಳಾಗಿರ್ಬೋದು ಮತ್ತು ಬಿಹಾರದ ಮುಖ್ಯಮಂತ್ರಿ ಆಗಿರ್ಬೋದು, ತಮ್ಮೆಲ್ಲರಿಗೂ ಕೂಡ ಈ ವೇದಿಕೆ ಮುಖಾಂತರ ಒತ್ತಾಯ ಮಾಡ್ತಿದ್ದೀನಿ. ದಯವಿಟ್ಟು ಆ ಒಂದು BT act ರದ್ದುಗೊಳಿಸ್ಬೇಕಂತ ಹೇಳಿ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಅಭಿನಂದಿಸಿ ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ ಬುದ್ಧ.
ಈ ಬೋಧಗಯದ ಮಹಾವೀರ್ ಮುಕ್ತಿ ಆಂದೋಲನ ಇವತ್ತೇನು ದೇಶಾದ್ಯಂತ ನಡೆದದ್ದು, ಅದ್ರ ಜೊತೆಗೆ ಇಡೀ ವಿಶ್ವದಾದ್ಯಂತ ಮೊನ್ನೆ ಆಸ್ಟ್ರೇಲಿಯಾದೊಳಗೆ ಬಹಳ ದೊಡ್ಡ ಪ್ರಮಾಣದ ಹೋರಾಟ ಆಯ್ತು, ನಿನ್ನೆ ಲಂಡನ್ದೊಳಗೆ ಹೋರಾಟ ಆಯ್ತು, ಥೈಲ್ಯಾಂಡ್ದಾಗಿದೆ, ಹಾಂಗ್ಕಾಂಗ್ದಾಗಿದೆ, ಚೀನಾದೊಳಗೆ ಕೂಡ ಹೋರಾಟ ಮಾಡೋದು. ಇಡೀ ವಿಶ್ವಾದ್ಯಂತ ಸುಮಾರು 40-50 ಕಂಟ್ರಿ ಒಳಗೆ ಏನಪ್ಪ ಅಂದ್ರೆ ಈ ಭಾರತ ದೇಶದಲ್ಲಿರುವಂಥ ಬುದ್ಧ ವಿಹಾರ ಬೌದ್ಧರಿಗೆ ಒಪ್ಪಿಸ್ಬೇಕಂತ ತಿಳ್ಕೊಂಡು ಏನು ಹೋರಾಟ ನಡೆದದ, ಅದು ಭಾರತ ಸರ್ಕಾರ ಬುದ್ಧರಿಗೆ ಒಪ್ಪಿಸ್ಬೇಕಂತೇಳಿ ಎಲ್ಲ ದೇಶಗಳಿಂದ ಏನಪ್ಪ ಸರ್ಕಾರಕ್ಕೆ ಒತ್ತಾಯ ಏನಪ್ಪ ಅಂದ್ರೆ ಮನವಿ ಪತ್ರ ಕೊಡ್ಲಿಕ್ಕತ್ತದ, ಮೆಮೊರಾಂಡಮ್ ಕೊಡ್ಲಿಕ್ಕತ್ತು ಅಂತೇಳಿ ನಾವು ಕೇಳ್ತಾ ಇರೋದು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು, ಬುದ್ಧನ ಅನುಯಾಯಿಗಳು, ಬೌದ್ಧ ಉಪಾಸಕ ಉಪಾಸಕಿಯರು ಸುಮಾರು ಈ ದೇಶದೊಳಗಿದ್ದಂಥ ಅಶೋಕ್ ಸಾಮ್ರಾಟ್ ಕಾಲದ ಸುಮಾರು 84 ಬುದ್ಧ ವಿಹಾರಗಳಿದ್ದು ಅಲ್ಲ, 84,000 ವಿಹಾರಗಳಲ್ಲಿ ಖಾಲಿ ಉಳಿದದ್ದು ಒಂದೇ ಒಂದು ಬುದ್ಧ ವಿಹಾರದೊಳಗೆ ಏನು ಬೋಧಗಯದ ಒಂದೇ ಬುದ್ಧ ವಿಹಾರ ಉಳಿದದ. ಇದು ಅದನ್ನು ಏನಪ್ಪ ಈಗ ಅದು ಈಗ ಬ್ರಾಹ್ಮಣರ ಕಬ್ಜಾದಲ್ಲಿ ಇದ್ದದ. ನಾವು ಹೇಳಕತ್ತು ಬಹಳ ಶಾಂತ ರೀತಿಯಿಂದ, ಬಂತೇಜ್ ಹೇಳ್ದಂಗೆ ಬಹಳ ಶಾಂತ ರೀತಿಯಿಂದ ನಾ ಯಾವುದೇ ಕ್ರಿಟಿಸಿಸಮ್ ಅವಕಾಶ ಮಾಡಿಕೊಡೋದು ಬಹಳ ಶಾಂತ ಬುದ್ಧಂದು ಮಾರ್ಗದೊಳಗೆ ಇವತ್ತು ಹೋರಾಟ ಮಾಡ್ಕತ್ತಿದೀವಿ ಆಲ್ ಓವರ್ ಇಂಡಿಯಾದೊಳಗೆ. ಇವತ್ತು ಮಹಾರಾಷ್ಟ್ರ ಒಳಗಾಯ್ತು, ನಾಗ್ಪುರ ಒಳಗಾಗುದು, ಬಿಹಾರದೊಳಗಂತೂ ನಿರಂತರ ಹೋರಾಟಗಳು ನಡೆದವ. ಇವತ್ತು ಕರ್ನಾಟಕ ಗುಲ್ಬರ್ಗದಾಗ ಬಹಳ ದೊಡ್ಡ ಪ್ರಮಾಣದ ಪ್ರೊಸೆಷನ್ ಆಯ್ತು ಇವತ್ತು. ಆಮ್ಯಾಗ ಬಿಜಾಪುರದ ಆಗುದು, ಈಗ ಆಂಧ್ರ ಪ್ರದೇಶ ತಯಾರು ಮಾಡಕತ್ತದು. 5ನೇ ತಾರೀಕಿಗೆ ಇಡೀ ದೇಶಾದ್ಯಂತ ಬಂತೇಜಗಳ ನೇತೃತ್ವ ಬಹಳ ದೊಡ್ಡ ಪ್ರಮಾಣದ ಹೋರಾಟ ಸಾಮ್ರಾಟ್ ಅಶೋಕ ಜಯಂತಿ ಆಚರಣೆ ಮಾಡೋ ಮುಖಾಂತರ ಮಾಡ್ಕತ್ತದು. ನಾವು ಹೇಳೋದು ಇಷ್ಟನ್ನ ಇವತ್ತಿನ ಪ್ರೊಸೆಷನ್ ಮುಖಾಂತರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ 84,000 ಬುದ್ಧ ವಿಹಾರಗಳನ್ನು ನೀವು ಕಬ್ಜಾ ಮಾಡ್ಕೊಂಡು ಹಿಂದೂ ಮಂದಿರ ಮಾಡ್ಕೊಂಡು ಕೂತಿದ್ರಲ್ಲ, ನಾವು ಅದ್ರ ಬಗ್ಗೆ ಧ್ವನಿ ಎತ್ತಲ್ಕತ್ತಿಲ್ಲ. ಬುದ್ಧ ವಿಹಾರದ ಏನ್ ಬೋಧಗಯದಂತ ಬುದ್ಧ ವಿಹಾರ ಕಬ್ಜಾ ಮಾಡ್ಕೊಂಡು ಕೂತಿದ್ರಲ್ಲ, ಅದು ಒಂದು ನಮ್ಗೆ ಬಿಟ್ಟು ಕೊಡ್ರಿ. ಬೇರೆ ಏನು 84 ಕೇದಾರ್ನಾಥ್, ಬದ್ರಿನಾಥ್, ಸೋಮನಾಥ್, ಏನಪ್ಪ ಬಾಲಾಜಿ, ತಿರುಪತಿ ಬಾಲಾಜಿ ಗಿಲಾಜಿ, ಅದಕ್ಕೆ ನಾವು ಕೈ ಹಚ್ಚಿಲ್ಲ. ನಾವು ಅದಕ್ಕೆ ಹಚ್ಚೋರು, ಅದಕ್ಕೆ ಅವಕಾಶ ಮಾಡಿಕೊಡುವರು ಕೇಂದ್ರ ಸರ್ಕಾರದವರು. ಯಾಕೆಂದ್ರೆ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಬಂದದ್ದು ಕೇಂದ್ರ ಸರ್ಕಾರ ಸಂಬಂಧಪಟ್ಟರು. ಅಂಡ್ 1949 BT act ಏನು ಈ ನಿತೀಶ್ ಕುಮಾರ್ ಸರ್ಕಾರದವ್ರು ಇದ್ದಿದ್ರು, ನೀವು ಕೇಂದ್ರ ಸುಪ್ರೀಂ ಕೋರ್ಟ್ ಹೋದಂತ ಸಂದರ್ಭದೊಳಗ ಕೋರ್ಟ್ ಆರ್ಡರ್ ಮಾಡೋದೇನಪ್ಪ ಅಂದ್ರೆ ಅದು ಸರ್ಕಾರದವರು ಮಾಡಿದಂತ ಕಾನೂನು ಇದ್ದಿದ್ದರಿಂದ ಸರ್ಕಾರದವ್ರು ರಾಜ್ಯ ಸರ್ಕಾರದವ್ರು ರಿಪೀಲ್ ಮಾಡಕ್ ಸಾಧ್ಯತೆ ಇಲ್ಲ. ಅದಕ್ಕೆ ನಾವೇನಪ್ಪ ಕೋರ್ಟ್ನವ್ರು ಏನು ಮಾಡಕ್ಕಾಗಲ್ಲ ಅಂತ ಹೇಳ್ತದ. ಅದಕ್ಕಾಗಿ ನಿತೀಶ್ ಕುಮಾರ್ ಗೌರ್ಮೆಂಟ್ದವರು, ನಿತೀಶ್ ಕುಮಾರ್ ಸರ್ಕಾರದಂತ ಮಂತ್ರಿ MLAಗಳು, ನಿತೀಶ್ ಕುಮಾರ್ ಸರ್ಕಾರದ ಮಂತ್ರಿಗಳು ಕೂಡ ಈ ಏನಪ್ಪ BT Act 1949 ಇದ್ದದು ಇದು ರಿಪೀಲ್ ಮಾಡಬೇಕು, ಇದು ರದ್ದುಪಡಿಸ್ಕೊಡ್ಬೇಕು ಅಂತ ಹೇಳಿ ರದ್ದುಪಡಿಸ್ಬೇಕಂತ ಹೇಳಿ ಒತ್ತಾಯ ಮಾಡ್ಲಿಕ್ಕಂತೂ ಕೂಡ ಇದು ಯಾರು ಅಲ್ಲಿದ್ದಂತ ಮನುವಾದಿ ಮನಸ್ಸು ಕೇಳ್ತಾ ಇಲ್ಲ.
ನಮೋ ಬುದ್ಧಾಯ, ಜೈ ಭೀಮ್, ಜೈ ಪ್ರಬುದ್ಧ ಭಾರತ. ಈಗಾಗಲೇ ಏನು 1949ರ BT ಕಾಯ್ದೆ ರದ್ದುಪಡಿಸಬೇಕು ಅಂತಕ್ಕಂಥ ಒತ್ತಾಯ ಇಡೀ ದೇಶದಲ್ಲಿ ಮತ್ತು ಪ್ರಪಂಚದಲ್ಲಿ ನಡೀತಾ ಇದೆ. ದೊಡ್ಡ ಜನಾಂದೋಲನವಾಗಿ ಈ ಒಂದು ಹೋರಾಟ ರೂಪುಗೊಂಡಿದೆ. ಈ ಹೋರಾಟ ಕೇವಲ ನಿನ್ನೆ ಮೊನ್ನೆದಲ್ಲ, ಈಗಾಗಲೇ ನಮ್ಮೆಲ್ಲ ಸ್ನೇಹಿತರು ಹೇಳ್ದಂಗ ಇದು 14ನೇ ಶತಮಾನದಿಂದ ನಡೀತಕ್ಕಂಥ ಹೋರಾಟ. ಭಾರತದಲ್ಲಿ ಅಸ್ಪೃಶ್ಯರ ಧಾರ್ಮಿಕ ದಂಗೆಯ ಅಧ್ಯಯನಗಳು ಅಂತಕ್ಕಂಥ ಒಂದು ರಿಸರ್ಚ್ ಅನ್ನ ಮಾಡಿದ್ದಾರೆ. ಅದರಲ್ಲಿ ಇಡೀ ದೇಶದಲ್ಲಿ ನಿರಂತರವಾಗಿ ಬೌದ್ಧ ವಿಹಾರಗಳು ಮತ್ತು ಬುದ್ಧನ ಅವಶೇಷಗಳನ್ನ ಏನು 84,000 ಸ್ತೂಪಗಳನ್ನ ಸಾಮ್ರಾಟ್ ಅಶೋಕ್ ನಿರ್ಮಿಸಿದ್ರು. ಆ ಸ್ತೂಪಗಳ ವಿಮೋಚನೆಗಾಗಿ ಏನು ಬಿಹಾರದಲ್ಲಿರ್ತಕ್ಕಂಥ ಭಗವಾನ್ ಬುದ್ಧರಿಗೆ ಜ್ಞಾನೋದಯ ಆಗಿರ್ತಕ್ಕಂಥ ಪವಿತ್ರವಾದಂಥ ಸ್ಥಳವಾದ ಮಹಾವಿಹಾರವನ್ನ ಮುಕ್ತಗೊಳಿಸಬೇಕು, ಅದನ್ನ ಬೌದ್ಧರಿಗೆ ಒಪ್ಪಿಸ್ಬೇಕು. ಆ ಏನು 1947 ಆಕ್ಟ್ ಇದೆ, ಅದು 49 ಆಕ್ಟ್ ಇದೆ, BT act ರದ್ದು ಮಾಡಬೇಕು ಅಂತ ಹೇಳಿ ನಾನು ತಮ್ಮೆಲ್ಲರ ಮೂಲಕ, ಬಿಕ್ಕು ಸಂಘದ ಮೂಲಕ ಒತ್ತಾಯ ಮಾಡ್ತೇನೆ.
ಕೇಳಿದ್ರಲ್ಲ ವೀಕ್ಷಕರೇ, ಬೌದ್ಧ ಅನುಯಾಯಿಗಳು ಮತ್ತು ಬೌದ್ಧ ಬಿಕ್ಕುಗಳು ಏನೆಲ್ಲ ಹೇಳಿದ್ರು ಅನ್ನೋದ್ರ ಕುರಿತಾಗಿ ಸಾಕಷ್ಟು ಮಾಹಿತಿಗಳನ್ನು ಕಲೆ ಹಾಕಿದ್ದೇವೆ. eedina.com ಜೊತೆಗೆ ಗೀತಾ ಹೊಸಮನಿ, ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.